ಬಡವರು ಆರ್ಥಿಕ ಸಂಕಷ್ಟದಿಂದ ತಮ್ಮ ಮಕ್ಕಳ ಶಿಕ್ಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಸಣ್ಣ ವಯಸ್ಸಿನ ಮಕ್ಕಳನ್ನು ಬಾಲ ಕಾರ್ಮಿಕರನ್ನು ಮಾಡುತ್ತಿರುವುದು ತುಂಬಾ ವಿಷಾದನೀಯ ಸಂಗತಿಯಾಗಿದ್ದು, ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಅವರು ಹೇಳಿದರು. ಶುಕ್ರವಾರ ಕಾನೂನು ಸೇವಾ ಸಮಿತಿ, ಬಾಗೇಪಲ್ಲಿ ತಾಲೂಕು ವಕೀಲರ ಸಂಘ, ತಾಲೂಕು ಕಾರ್ಮಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನಾದ್ಯಂತ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದ ಜನರಿದ್ದು, ಬಡತನವಿರುವ ಪೋಷಕರು ತಮ್ಮ ಮಕ್ಕಳು ಶಿಕ್ಷಣವನ್ನು ಕಲಿಯುವಂತಹ ವಯಸ್ಸಿನಲ್ಲಿ ದುಡಿಯಲು ಹಚ್ಚುತ್ತಿರುವುದು ಅತ್ಯಂತ ವಿಷಾದನೀಯ ಸಂಗತಿ ಎಂದರು. ಇಂತಹ ಪದ್ಧತಿಯನ್ನು ನಿರ್ಮೂಲನೆ ಮಾಡಲು ಅಧಿಕಾರಿಗಳು ಶ್ರಮಿಸಬೇಕು ಎಂದು ಹೇಳಿದರು. ಬಾಲಕಾರ್ಮಿಕ ಪದ್ಧತಿಯಿಂದ ಮಕ್ಕಳು ಶೈಕ್ಷಣಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಎಲ್ಲ ಮಕ್ಕಳಲ್ಲೂ ವಿಶೇಷ ಸಾಮರ್ಥ್ಯವಿದ್ದು ಅವನ್ನು ತಡೆಯುವ ಹಕ್ಕು ನಮಗಿಲ್ಲ. ಹೀಗಾಗಿ ಮಕ್ಕಳನ್ನು ದುಡಿಸಿಕೊಳ್ಳುವವರ ಮನಸ್ಥಿತಿ ಬದಲಾಯಿಸಿ ಮೂಡಿಸಬೇಕಿದೆ ಎಂದು ಸಲಹೆ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಜಯಪ್ಪ ಮಾತನಾಡಿ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹೋಟೆಲ್, ಕಿರಾಣಿ ಅಂಗಡಿ, ಸಣ್ಣಪುಟ್ಟ ಕಾರ್ಖಾನೆಗಳಲ್ಲಿ ದುಡಿಮೆಗೆ ಪೋಷಕರು ಮಕ್ಕಳನ್ನು ಕಳುಹಿಸಿಕೊಡುತ್ತಾರೆ. ಅಂತಹ ಮಕ್ಕಳನ್ನು ತಪಾಸಣೆ ಮಾಡಿ ಸರ್ಕಾರದ ವಸತಿ ಶಾಲೆಗಳಿಗೆ ದಾಖಲಿಸಿ ಶಿಕ್ಷಣವನ್ನು ನೀಡುವಂತಹ ಕೆಲಸವನ್ನು ಮಾಡಬೇಕಿದೆ ಎಂದು ಬಾಲ ಕಾರ್ಮಿಕ ಪಿಡುಗು ತೊಲಗಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರಾದ ಸಿ ರವಿ, ವೆಂಕಟ ನಾರಾಯಣ, ಬಿಂದು ಕುಮಾರಿ, ನಾಗಭೂಷಣ್, ಬಾಲು ನಾಯಕ್, ಮುಖ್ಯ ಶಿಕ್ಷಕ ವೆಂಕಟೇಶ್, ಶಿಕ್ಷಕರಾದ ಕೆವಿ ಶ್ರೀನಿವಾಸ್ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಆರ್ ರವೀಂದ್ರ, prajapower TV, Bagepalli.
ನ್ಯಾಯಾಲಯದ ವಕೀಲರಾದಂತಹ ಶ್ರೀಯುತ ವೆಂಕಟ ವೆಂಕಟರಮಣಪ್ಪ ಅವರವರೇ, ಕಾರ್ಮಿಕ ನಿರೀಕ್ಷಕರವರೇ, ಈ ಶಾಲೆಯ ಉಪ ಪ್ರಾಂಶುಪಾಲರೇ, ಎಲ್ಲ ಶಿಕ್ಷಕ ವೃಂದದವರೇ, ಪ್ರೀತಿಯ ಮಕ್ಕಳೇ, ಪೊಲೀಸ್ ಸಿಬ್ಬಂದಿಗಳೇ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ಸಭಿಕರೇ, ನನಗೆ ಸ್ವಲ್ಪ ಇವತ್ತು ಬಹಳ ಬೇಜಾರಾಗಿದೆ. ಯಾಕೆ ಅಂದರೆ ನಾನು ನಿಮ್ಮ ಪ್ರಾಂಶುಪಾಲರವರ ಚೇಂಬರ್ಗೆ ಹೋಗಿ ಮಾತಾಡಿ ಬಂದ್ವಿ. ಏನು ವಿಚಾರ ಗೊತ್ತಾಯಿತು ಅಂದರೆ, ಎಸ್ ಎಸ್ ಎಲ್ ಸಿಯಲ್ಲಿ ತೇರ್ಗಡೆ ಆಗಿರುವಂತಹ ಮಕ್ಕಳ ಪ್ರಮಾಣ ತುಂಬ ಕಡಿಮೆ ಇದೆ ಅಂತ ಗೊತ್ತಾಯಿತು. ಸೊ ಆ ಒಂದು ಸೋಲು ನನ್ನ ಸೋಲು ಅಂತ ನಾನು ಒಪ್ಕೋತೀನಿ. ಸೋಲು ಇರಬೇಕಾ, ಗೆಲುವು ಬರಬೇಕಾ? ಸೋಲು ಅನ್ನೋದು ಸೋಪಾನ ಸೋಪಾನ ಆಗುತ್ತಾ ನಮಗೆ? ಗೆಲುವು ಅನ್ನೋದು ಸೋಪಾನ ಆಗ್ತದೆ.
ಸೊ ಇಲ್ಲಿರುವಂತಹ ಪ್ರತಿಯೊಬ್ಬ ಮಗುವಿನಲ್ಲಿ ನನ್ನ ಒಂದು ಕಳಕಳಿಯ ಮನವಿ ಏನು ಅಂದ್ರೆ, ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಶಕ್ತಿ ಇದೆ, ಅರ್ಥ ಆಯ್ತಲ್ಲ? ಇಲ್ಲಿ ಕೇಳಿಸ್ಕೋಬೇಕಪ್ಪ, ಕೇಳಿಸ್ಕೋಬೇಕು, ಅರ್ಥ ಆಯ್ತಲ್ಲ? ಇಲ್ಲಿ ಯಾರು ನಿಮ್ಮ ತಂದೆ ತಾಯಿಗಳಿಲ್ಲ, ನಿಮ್ಮ ನೆಂಟರು ಬಂಧು ಬಳಗ ಯಾರಿಲ್ಲ, ಎಲ್ಲ ನೀವೆಲ್ಲರನ್ನು ಬಿಟ್ಟು ಇಲ್ಲಿ ಬಂದಿದ್ದೀರ. ಒಂದು ಅಳತೆಗೋಲು ಇರ್ತದೆ, ಸುಮ್ಮನೆ ಹೇಗೆ ಹೇಗೋ ಗೋಡೆ ಕಟ್ಟಕ್ಕಾಗಲ್ಲ, ಹೌದಲ್ವಾ? ಸೊ ಅದೇ ರೀತಿ ನೀವು ಒಂದು ಏನು ವಿದ್ಯಾಭ್ಯಾಸ ಮಾಡಕ್ ಬಂದಿದ್ದೀರಾ, ಅದನ್ನ ಒಂದು ಕರಾರುವಕ್ಕಾಗಿ ಮಾಡ್ಬೇಕು. ಮೇಷ್ಟ್ರುಗಳು ಇರ್ತಾರೆ, ನಾವು ಓದ್ಕೋಬೇಕು, ಆ, ಅಷ್ಟೇ ನಮ್ದು, ಮನೆಗೆ ಹೋಗ್ತೀವಿ, ಆಟ ಆಡ್ಕೋತೀವಿ, ಹೊಲದಲ್ಲಿ ಹಸುಗಳು ಇರ್ತದೆ, ಹಸು ಮೇಯ್ಸಕ್ ಹೋಗ್ತೀವಿ ಅನ್ನೋದಲ್ಲ. ಎಲ್ಲದಕ್ಕೂ ಒಂದು ರೀತಿ ನೀತಿ ಅಂತ ಇರ್ತದೆ, ಹೌದಲ್ಲ? ಅದನ್ನ ನೀವು ಪಾಲನೆ ಮಾಡ್ಕೋಬೇಕು. ಮಾಡ್ತೀರಾ?
ಮಾಡ್ತೀವಿ ಸರ್.
ಆಗ್ಲಿ. ಇವತ್ತು ನಿಮ್ಮ ಒಂದು ಶಾಲೆಯಲ್ಲಿ ನಾವು ಒಂದು ಬಾಲಕಾರ್ಮಿಕ ಒಂದು ಪದ್ಧತಿ ಏನಿದೆ ಅದನ್ನ ಒಂದು ನಿಷೇಧ ಮಾಡಬೇಕು ಅಂತ ಏನು ವಿಶ್ವದಾದ್ಯಂತ ಒಂದು ದಿನಾಚರಣೆಯನ್ನು ಮಾಡ್ತಿದ್ದಾರೆ, ಅದನ್ನ ನಿಮ್ಮ ಶಾಲೆಯಲ್ಲಿ ಮಾಡುವ ಮೂಲಕ ಒಂದು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈಗ ನಾನು ಪ್ರಾರಂಭದಲ್ಲಿ ಹೇಳಿದೆ, ನಿಮ್ಮ ಶಾಲೆಯಲ್ಲಿ ಒಂದು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಒಂದು ತೇರ್ಗಡೆ ಪ್ರಮಾಣ ಕಡಿಮೆ ಇದೆ ಅಂತ. ಅದು ಎಲ್ಲಿಗೆ ದಾರಿ ಮಾಡಿಕೊಡ್ತಿದೆ ಗೊತ್ತಾ? ಬಾಲಕಾರ್ಮಿಕ ಪದ್ಧತಿಯ ಕಡೆ ದಾರಿ ಮಾಡಿಕೊಡ್ತಿದೆ. ನೀವು ನಿಮ್ಮಲ್ಲಿರುವಂಥ ಒಂದು ಕುಶಲತೆಯನ್ನ ತೋರಿಸ್ಲಿಲ್ಲ ಅಂದ್ರೆ ನಿಮ್ಮ ನೆರೆಹೊರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಎಲ್ಲಿಗೆ ಹಾಕ್ತಾರೆ? ಕೆಲಸ ಮಾಡಕ್ ಹಾಕ್ತಾರೆ. ನೋಡಿ, ಕಾನೂನು ಹೇಳ್ತದೆ ಏನು, ಹದಿನಾಲ್ಕು ವರ್ಷದ ತನಕ ಏನು ಇದ್ದಾರೆ ಮಕ್ಕಳುಗಳು, ಅವರು ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬಾರ್ದು, ಒಂದು ಸಂಪಾದನೆಗೆ ತಂದೆ ತಾಯಿಗಳು ಕಳಿಸ್ಬಾರ್ದು. ಅವರು ಮಕ್ಕಳು ಅಂದರೆ ಅವರು ದೇವರ ಸಮಾನ. ಅವ್ರಿಗೆ ಶಿಕ್ಷಣ ಬೇಕು, ಮನೋರಂಜನೆ ಬೇಕು, ಆರೋಗ್ಯ ಬೇಕು, ಒಂದು ಗೌರವಯುತವಾದಂಥ ಒಂದು ವಾತಾವರಣ ಬೇಕು. ನೋಡಿ, ಇವತ್ತು ನೀವು ಖುಷಿ ಪಡೋ ವಿಚಾರ ಏನು ಅಂದರೆ, ಸಮಾಜ ಬದಲಾವಣೆ ಆಗಿದೆ, ಜನಗಳು ಬುದ್ಧಿವಂತರಾಗಿದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ಮನೆ ಆಗಿರ್ಬೋದು, ನೆರೆಹೊರೆ ಆಗಿರ್ಬೋದು, ಎಲ್ಲ ಕಡೆ ಒಂದು ಗೌರವ ಕೊಡ್ತೀವಿ ನಾವುಗಳು, ಹೌದಲ್ಲ? ಹಿಂದೆ ತುಂಬಾ ಮಕ್ಕಳಿಗೆ ಮೇಲೆ ಹಲ್ಲೆ ಮಾಡೋದು, ಅವ್ರಿಗೆ ಏಕವಚನದಲ್ಲಿ ಮಾತಾಡೋದು, ಬೈಯೋದು, ಆ ಥರ ಎಲ್ಲ ಮಾಡ್ತಿದ್ರು.